ಯಾರು ಇನ್ನೊಬ್ರು ನನ್ನ ಜೀವನವನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರ ತಾಳಕ್ಕೆ ತಕ್ಕಂತೆ ನನ್ನ ಜೀವನ ನಡೀತಾ ಇದೆ ಅಂತಂದ್ರೆ ಮಣಿಪುರ ಚಕ್ರದಲ್ಲಿ ಇಂಬ್ಯಾಲೆನ್ಸ್ ಇದೆ ಅಂತ ನಾವು ಹೇಳ್ತೀವಿ. ಬೀಜಾಕ್ಷರ ಮಂತ್ರ ರಮ್, ರಮ್ಕಾರ. I hope ಎಲ್ಲರೂ ನನ್ನ ಜೊತೆಗೆ ಇದ್ದೀರಿ ಅಂತ ನಾನು ಭಾವಿಸ್ತೀನಿ. If S, chat box ಅಲ್ಲಿ ಒಂದು ಸರಿ ಡಬ್ಲ್ಯೂ ಯು ಅಂತ ಟೈಪ್ ಮಾಡಿ. W is for with you, ನನ್ನ ಜೊತೆಗೆ ನೀವು ಇದ್ದೀರಿ ಅಂತ. Yeah, okay, perfect. Yeah, thank you, thank you. So keep writing, ಇದನ್ನ ಬರಿತಾ ಹೋಗಿ. ನಾಲ್ಕನೆಯ ಚಕ್ರ ಅನಾಹತ ಚಕ್ರ, ಹೃದಯ ಚಕ್ರ ಅಂತಾನು ಹೇಳ್ತೀವಿ. ಹಸಿರು ಬಣ್ಣ ಇದೆ. ನೀವು ವಿಬ್ಜಾಯರ್ ಫಾರ್ಮುಲಾವನ್ನ ನೋಡ್ತಾ ಇದ್ರೆ ಅದೇ ಬಣ್ಣ ನೀವು ಇಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಹೃದಯ ಚಕ್ರ ಅಂತ ಹೇಳ್ತೀವಿ ಇದನ್ನ. ಇದು ಅನ್ಕಂಡೀಷನಲ್ ಲವ್ ಇದನ್ನ ಸೂಚಿಸ್ತದೆ. ನನ್ಗೇನ್ ಬೇಕು ಅಂತಲ್ಲ, ಬಟ್ ನಾನು ಒಳ್ಳೇದ್ ಮಾಡ್ಬೇಕು ಅನ್ನುವಂಥ ಭಾವ ಏನಿದೆ ಇದು ಇದ್ರಲ್ಲಿ ಬರುವಂಥದ್ದು. ನಮ್ಗೆ ಯಾವುದೇ ರೀತಿಯ ದ್ವೇಷದ ಮನೋಭಾವ ಇದ್ರೆ, ಯಾವ್ದನ್ನಾದ್ರೂ ವಿಚಾರವನ್ನ ನಾವು ಮರಿಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತಂದ್ರೆ, ಅಂತ ಸಂದರ್ಭದಲ್ಲೆಲ್ಲ ಈ ಅನಾಹತ ಚಕ್ರ ಇಂಬ್ಯಾಲೆನ್ಸ್ ಆಗಿದೆ ಅಂತ ಅರ್ಥ. ವಿಶುದ್ಧ ಚಕ್ರ ನೆಕ್ಸ್ಟ್ ನಮ್ಮ ಗಂಟಲಿನ ಭಾಗದಲ್ಲಿ ಇರ್ತದೆ, ತಿಳಿನೀಲಿ ಬಣ್ಣ. ಬೀಜಾಕ್ಷರ ಮಂತ್ರ ಹಂಕಾರ, ಹಂಕಾರ. ನೆಕ್ಸ್ಟ್ ಬರುವಂತದ್ದು ಆಜ್ಞಾ. ಬೀಜಾಕ್ಷರ ಮಂತ್ರ ಓಂಕಾರ. ಜೀವನದಲ್ಲಿ ನಿರ್ಧಾರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಡಿಸಿಷನ್ಸ್ ಡೌಟ್ ಆಗುತ್ತೆ, ಅದ್ ಮಾಡ್ಲಾ ಇದ್ ಮಾಡ್ಲಾ ಅಂತ ಕನ್ಫ್ಯೂಷನ್ಸ್ ಬರುವಂತದ್ದು, ಇದೆಲ್ಲವೂ ಕೂಡ ಆಜ್ಞಾ ಚಕ್ರ. ಅಂಡ್ ಫೈನಲಿ ಸಹಸ್ರಾರ ಚಕ್ರ, ತಲೆಯ ನೆತ್ತಿಯ ಭಾಗ, ನೇರಳೆ ಬಣ್ಣದಲ್ಲಿರುವಂತಹ ಚಕ್ರ. ಇದಕ್ಕೆ ಆಕ್ಚುಲಿ ಯಾವುದೇ ತರಹದ ಬೀಜಾಕ್ಷರ ಮಂತ್ರ ಅಂತ ಇಲ್ಲ, ಆದ್ರೆ ಸೋಹಂ ಅಂತ ಹೇಳ್ತೀವಿ, ಸೋಹಂ ಅಂತ ಹೇಳ್ತೀವಿ. ಸೊ ಇವಾಗ ಹೇಳಿದಂತ ಎಲ್ಲ ಏಳು ಚಕ್ರಗಳನ್ನ ಒಂದು ಸರಿ ರೀಕ್ಯಾಪ್ ಮಾಡೋಣ, ಸೊ that ನಿಮ್ಗೆ ಅದು ಮರ್ತು ಹೋಗೋದಿಲ್ಲ and it will be easy to remember. So let me share ಇನ್ನೊಂದು ಮೈಂಡ್ ಮ್ಯಾಪ್ ಅನ್ನ ನಾನು ತೋರಿಸ್ತೀನಿ. ಸೊ ಮೊದಲನೇದು ಮೂಲ ಆಧಾರ ಚಕ್ರ, ಕೆಂಪು ಬಣ್ಣ, ಭೂತತ್ವವನ್ನ ಇದು ಪ್ರತಿನಿಧಿಸ್ತದೆ. ಇದರ ಜೊತೆಗೆ ಕಂಪ್ಲೀಟ್ ಆರೆಂಜ್ ಬಣ್ಣ ಸ್ವಾಧಿಷ್ಠಾನ ಚಕ್ರದ್ದು, ಇದು ನಮ್ಮ ವಾಟರ್ ಎಲಿಮೆಂಟ್ ಜಲತತ್ವವನ್ನ ಪ್ರತಿನಿಧಿಸ್ತದೆ. ಮಣಿಪುರ ಚಕ್ರ ಯೆಲ್ಲೋ ಕಲರ್ ಅಗ್ನಿ ತತ್ವವನ್ನ ಪ್ರತಿನಿಧಿಸ್ತದೆ. ಅನಾಹತ ಗ್ರೀನ್ ಕಲರ್ ಏರ್ ಎಲಿಮೆಂಟ್ ಅನ್ನ ಸೂಚಿಸ್ತದೆ. ವಿಶುದ್ಧಿ ಚಕ್ರ ತಿಳಿ ನೀಲಿ ಬಣ್ಣ ಆಕಾಶ ತತ್ವವನ್ನು ಪ್ರತಿನಿಧಿಸ್ತದೆ. ಆಜ್ಞಾ ಚಕ್ರ ಇಂಡಿಗೋ ಅಥವಾ ಡಾರ್ಕ್ ಬ್ಲೂ, ಅಗೇನ್ ಆಕಾಶ, ಇದು ಮೂರು ಕೂಡ ಆಕಾಶ, ಇದನ್ನ ಆಕಾಶ, ಚಿದಾಕಾಶ, ಇದು ಮಹಾಕಾಶ ಅಂತ ಹೇಳ್ತೀವಿ. ಕೊನೆಯದು ವೈಲೆಟ್ ಮಹಾಕಾಶ. ಇದಿಷ್ಟು ನೀವು ಬರ್ಕೊಂಡಾದ ನಂತರ ಚಾಟ್ ಬಾಕ್ಸ್ ಅಲ್ಲಿ ಡನ್ ಅಂತ ಟೈಪ್ ಮಾಡಿ.
So that I know you are with my pace. ನನ್ನ ಪೇಸ್ ಅಲ್ಲಿ ಇದ್ದೀರಿ ಅಂತ ನನಗೆ ಗೊತ್ತಾಗುತ್ತೆ. I hope I am not going very fast. YouTube ನಲ್ಲಿ ಫಾಲೋ ಮಾಡ್ತಿರೋರು ಕೂಡ ಪ್ಲೀಸ್ ಬಿ ಆಕ್ಟಿವ್. ಪ್ರತಿಭಾ ಅವರು, Srihari, Arun, thank you, thank you all for joining from YouTube. Okay, done done done, perfect, thank you. ಇವಾಗ let me go one step forward. ಇದರಲ್ಲಿ ಏನಾಗುತ್ತೆ ಅಂತಂದ್ರೆ, ಈ ಚಕ್ರಗಳಿಗೆ ಹೊಂದಿಕೊಂಡಂತೆ ಸೂಕ್ಷ್ಮ ಶರೀರಗಳು, ಇವುಗಳನ್ನು ತಿಳ್ಕೊಳ್ಳೋಣ. ಒಂದೊಂದು ಸೂಕ್ಷ್ಮ ಶರೀರಕ್ಕೂ ಒಂದೊಂದು ಚಕ್ರದ ಲಿಂಕ್ ಅನ್ನ ನೋಡೋದಿದ್ರೆ, ಮೂಲ ಆಧಾರ ಚಕ್ರಕ್ಕೆ ಕೆಂಪು ಬಣ್ಣದ ಚಕ್ರಕ್ಕೆ ಹೊಂದಿಕೊಂಡು ಒಂದು ಸೂಕ್ಷ್ಮ ಶರೀರ ಕೆಂಪು ಬಣ್ಣದ್ದು ನಮ್ಮ ಸುತ್ತಲೂ ಇರುವಂತದ್ದು. ಇದನ್ನ ದೈಹಿಕ ಶಕ್ತಿ ಶರೀರ ಅಂತ ಹೇಳಿ. ನಮ್ಮದು ಇದು ದೇಹ ಇದೆ, ದೇಹದಿಂದ ಆಚೆಗೆ ಶಕ್ತಿ ಶರೀರ ಬರೇ ಕಣ್ಣಿಗೆ ಕಾಣೋದಿಲ್ಲ. ನಾನು ಆವಾಗಲೇ ಬಿ ಎಫ್ ಆರ್ ಸಾಫ್ಟ್ವೇರ್ ಅಥವಾ ಆರಾ ಸಾಫ್ಟ್ವೇರ್ ಅದರಲ್ಲೆಲ್ಲ ಕಾಣ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಇದು ದೈಹಿಕ ಶಕ್ತಿ. ನೆಕ್ಸ್ಟ್ ಭಾವನಾತ್ಮಕ ಶಕ್ತಿ ಶರೀರ, ಮೂರನೇದು ಮಾನಸಿಕ ಶಕ್ತಿ ಶರೀರ, ನಾಲ್ಕನೇದು ಆಧ್ಯಾತ್ಮಿಕ ಶಕ್ತಿ ಶರೀರ, ಐದನೇದು ಆಸ್ಟ್ರಲ್ ಶಕ್ತಿ ಶರೀರ, ಏಳನೇದು ಆರನೇದು ಎಥೆರಿಕ್ ಶಕ್ತಿ ಶರೀರ, ಏಳನೇದು ಕಾರಣ ಶಕ್ತಿ ಶರೀರ. ಈ ತರ ಏಳು ಪದರಗಳು ನಮ್ಗೆ ಇದಾವೆ. ಇದಿಲ್ಲಿ ಟೂ ಡಿ ತರ ತೋರಿಸಿದೆ, ಟೂ ಡಿ ಅಲ್ಲ ಇದು, ನಮ್ಮನ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ಕವರ್ ಆಗಿರುತ್ತೆ. ಅಂದ್ರೆ ಮುಂದೆ ಹಿಂದೆ ಅಡ ಎಡಕ್ಕೆ ಬಲಕ್ಕೆ ಮೇಲೆ ಕೆಳಗೆ ಎಲ್ಲ ಕಡೆ ನಮ್ಮನ್ನ ಸುತ್ತುವರೆದುಕೊಂಡಿರುವಂತದ್ದು ಈ ಸೂಕ್ಷ್ಮ ಶರೀರಗಳು. ಇದು ನಿಮ್ಗೆ ಕ್ಲಿಯರ್ ಆಯ್ತು ಅಂತಂದ್ರೆ ಒಂದ್ಸರಿ ಸಿ ಸಿ ಅಂತ ಟೈಪ್ ಮಾಡಿ ಚಾಟ್ ಬಾಕ್ಸ್ ಅಲ್ಲಿ, because this part is very crucial, ತುಂಬಾ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಪಾರ್ಟ್ ಅಲ್ಲಿ ಇದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ನಾವು ಏನ್ ಮಾಡಬಹುದು ಅನ್ನೋದನ್ನ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಕಮಿಂಗ್ ಬ್ಯಾಕ್ here, ಇವತ್ತು ನೀವು ಪರಿಚಯ ಮಾಡ್ತಾ ಇರುವಂತಹ ಪರಿಚಯ ಮಾಡ್ಕೊಳ್ತಾ ಇರುವಂತಹ ವಿದ್ಯೆ ರೇಖಿ ಅನ್ನುವಂತಹ ವಿದ್ಯೆ. Thank you, thank you, perfect, yeah. So reiki ವಿದ್ಯೆಯಲ್ಲಿ ನಾಲ್ಕು ಭಾಗಗಳಿದೆ, ನಾಲ್ಕು ಲೆವೆಲ್ ನಲ್ಲಿ ಅದನ್ನ ಕಲೀಲಿಕ್ಕಾಗುತ್ತೆ. ಅದರಲ್ಲಿ ಎರಡನೇ ಭಾಗದಲ್ಲಿ ನಮ್ಗೆ ಒಂದು ಸಿಂಬಲ್ ಸಿಗ್ತದೆ. ಸೊ ಸಿಂಬಲ್ ಒನ್ ಅಂತ ಬರೀತೀವಿ. ಇದು ಗೌಪ್ಯ ಮತ್ತು ದಿವ್ಯ ಅಂತ ಹೇಳ್ತಾರೆ, ಸೀಕ್ರೆಟ್ ಅಂಡ್ ಸೇಕ್ರೆಡ್. ಮೊದಲನೇ ಚಕ್ರಕ್ಕೆ ಹೊಂದಿಕೊಂಡ ಹಾಗೆ ನಮ್ಗೆ ಮೂಲಾಧಾರ ಚಕ್ರವನ್ನು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಎರಡನೇ ಚಕ್ರಕ್ಕೆ ಎರಡನೇ ಸಿಂಬಲ್ ನಮ್ಗೆ ಅನುಕೂಲ ಮಾಡ್ಕೊಡ್ತದೆ. ಮೂರನೇ ಚಕ್ರಕ್ಕೆ ಮೂರನೇ ಸಿಂಬಲ್ ಅನುಕೂಲ ಮಾಡ್ಕೊಡ್ತದೆ. ಸೊ ಇದು ಮೂರು ಕೂಡ ನಾವು ರೇಖಿ ಭಾಗ ಎರಡರಲ್ಲಿ ಕವರ್ ಆಗುತ್ತೆ, ರೇಖಿ ಭಾಗ ಎರಡರಲ್ಲಿ ಕವರ್ ಆಗುತ್ತೆ. ಇದ್ರಲ್ಲಿ ಹೃದಯ ಚಕ್ರ ಬ್ಯಾಲೆನ್ಸ್ ಮಾಡೋದಕ್ಕೆ ನಮ್ಗೆ ರೇಖಿ ತ್ರೀ ನಲ್ಲಿ ಇನ್ನೊಂದು ಸಿಂಬಲ್ ಸಿಗುತ್ತೆ, ನಾಲ್ಕನೇ ಸಿಂಬಲ್.
ಅದನ್ನು ಉಪಯೋಗಿಸ್ಕೊಂಡಾಗ ನಮ್ಗೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗುತ್ತೆ. ಸಾರಿ, ಇದು ರೇಖಿ ಎರಡು. ರೇಖಿ ಒಂದರಲ್ಲಿ ಯಾವುದೇ ಸಿಂಬಲ್ ಇರೋದಿಲ್ಲ. ಇದನ್ನು ರೇಖಿ ಎರಡು, ಇದನ್ನು ರೇಖಿ ಎರಡು. ಇನ್ನ ಆಕಾಶ ತತ್ವವನ್ನ ನಾವು ಬ್ಯಾಲೆನ್ಸ್ ಮಾಡ್ಬೇಕು ಅಂತಂದ್ರೆ ಮತ್ತು ಚಿದಾಕಾಶ ಮಹಾಕಾಶವನ್ನು ಮಾಡ್ಬೇಕು ಅಂತಂದ್ರೆ ಕೆ ಆರ್ ಅಥವಾ ಕರುಣಾ ರೇಖಿ ಅಂತ ಇದೊಂದು ಅಡ್ವಾನ್ಸ್ಡ್ ರೇಖಿ ಇದೆ. ಇದರ ಮುಖಾಂತರ ನಾವು ಇದನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗುತ್ತೆ. So it is like a package. ಈ ರೇಖಿ ಕರುಣಾ ರೇಖೆಯನ್ನು ನಾವು ಕಲಿತು ಅಭ್ಯಾಸ ಮಾಡಿದ್ರೆ ನಮ್ಮ ಎಲ್ಲ ಚಕ್ರಗಳು ಕೂಡ ಇದರ ಜೊತೆಗೆ ಇನ್ಫ್ಯಾಕ್ಟ್ ಇನ್ನ ಎರಡು ಚಕ್ರಗಳು ಆಡ್ ಆಗುತ್ತೆ. ಅದನ್ನ ಹಸ್ತ ಚಕ್ರ ಅಂತ ಹೇಳ್ತೇವೆ. ಒಂದು ರಾಹು, ಒಂದು ಕೇತು, ಅದನ್ನ ರೆಪ್ರೆಸೆಂಟ್ ಮಾಡುವಂಥದ್ದು. ಈ ಎಲ್ಲ ಚಕ್ರಗಳಲ್ಲಿಯೂ ಕೂಡ ಏಳು ಗ್ರಹಗಳನ್ನು ನಾವು ಹೋಲಿಸಿದ್ರೆ ಲೆಫ್ಟ್ ಹ್ಯಾಂಡ್ ಮತ್ತು ರೈಟ್ ಹ್ಯಾಂಡ್ ಅಲ್ಲಿ ಇನ್ನ ಎರಡು, ಸೊ ಒಟ್ಟಿಗೆ ಒಂಬತ್ತು ಗ್ರಹ, ಒಂಬತ್ತು ಗ್ರಹಗಳಿಗೆ ಹೊಂದಿಕೊಂಡಾಗ ಒಂಬತ್ತು ಚಕ್ರ. ಅದನ್ನ ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಮತ್ತೆ ನೀವು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. So it is like a package. ಇದಿಷ್ಟನ್ನ ನಾವು ಕಲ್ತ್ಕೊಂಡ್ರೆ ನಮ್ಮ ಲೈಫ್ ಅಲ್ಲಿ ನಾವು ಎಲ್ಲ ಚಕ್ರಗಳನ್ನ ಬ್ಯಾಲೆನ್ಸ್ ಮಾಡುವಂತ ಒಂದು ಕೆಪಾಸಿಟಿ ನಮ್ಮಲ್ಲಿ ಬರ್ತದೆ. ಓಕೆ, ಇದಿಷ್ಟು ಚಕ್ರಗಳ ಬಗ್ಗೆ ಮಾಹಿತಿ ಆಯ್ತು. ನೆಕ್ಸ್ಟ್ ಇವಾಗ ಆರಾ ಬಗ್ಗೆ ನೋಡೋಣ. ಆರಾ ಅಂತಂದ್ರೆ ಏನು? ಫಸ್ಟ್ ಆಫ್ ಆಲ್ ಒಂದು ದಯವಿಟ್ಟು ಚಾಟ್ ಬಾಕ್ಸ್ ಅಲ್ಲಿ ಕಮೆಂಟ್ಸ್ ನಲ್ಲಿ ಇ ಎಂ ಅಂತ ಫಾರ್ಮುಲಾ ಬರೀರಿ. ಇದು ನೆನ್ಪಿಟ್ಕೊಳ್ಳೋದಕ್ಕೋಸ್ಕರ ನಾನು ಹೇಳ್ತಾ ಇರುವಂತದ್ದು ಇ ಎಂ. ಇ ಎಂ ಏನ್ ಹೇಳುತ್ತೆ ಅಂತಂದ್ರೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೀಲ್ಡ್, ಅಂದ್ರೆ ವಿದ್ಯುತ್ ಕಾಂತೀಯವಾದಂತಹ ಶಕ್ತಿ, ವಿದ್ಯುತ್ ಮತ್ತು ಕಾಂತೀಯವಾದಂತಹ ಶಕ್ತಿ, ವಿದ್ಯುತ್ ಕಾಂತೀಯ ಶಕ್ತಿ ಅದು ನಮ್ಮನ್ನ ಸುತ್ತುವರೆದುಕೊಂಡಿರ್ತದೆ. ನಾನು ಇವಾಗ ಹೇಳಿದ್ನಲ್ಲ, ಚಕ್ರಗಳು, ಸೂಕ್ಷ್ಮ ಶರೀರಗಳು, ಅದರ ಮೇಲೆ ಇರುವಂತದ್ದೇ ಪ್ರಭಾವಲಯ. ಪ್ರಭಾವಲಯ, ಪ್ರಭಾವಳಿ ಅಂತಾನು ಹೇಳ್ತಾರೆ, ಆಭಾಮಂಡಲ ಅಂತಂತ ಹೇಳ್ತಾರೆ, ಬೇರೆ ಬೇರೆ ಹೆಸರಿನಿಂದ ಆರ, ಔರ ಈ ತರ ಹೇಳ್ತಾರೆ. ಸೊ ಈ ಆರ ಔರಾವನ್ನ ನಾವು ಶುದ್ಧಿ ಮಾಡಿ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಚಕ್ರಗಳನ್ನ ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಸೂಕ್ಷ್ಮ ಶರೀರಗಳನ್ನ ಕೂಡ ಕ್ಲೆನ್ಸ್ ಮಾಡಿ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ನಮ್ಮ ಪೂರ್ತಿ ಪ್ರಯತ್ನ ಏನಿದೆ ಅಂತಂದ್ರೆ ಇವುಗಳನ್ನ ತುಂಬಾ ಸುಲಭವಾಗಿ ಆರಾಮಾಗಿ ಹೇಗೆ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳೋದು. ಇನ್ನಿವಾಗ I will let you know ಯಾತಕ್ಕೆ ಇದು ತುಂಬಾ ಮುಖ್ಯ ಆಗುತ್ತೆ ಅಂತ ನಾನು ಇವಾಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಗೆ ಹೊರಗಡೆಯಿಂದ ದುಡ್ಡಿನ ಸಮಸ್ಯೆ ಇದ್ದಂಥವ್ರು, ಆರೋಗ್ಯದ ಸಮಸ್ಯೆ ಇದ್ದಂಥವ್ರು, ಓವರ್ ಥಿಂಕಿಂಗ್ ಜಾಸ್ತಿ ಒಂದೇ ವಿಚಾರವನ್ನು ಯೋಚನೆ ಮಾಡುವಂಥವ್ರು, ನೆಗೆಟಿವ್ ಥಿಂಕಿಂಗ್ ಋಣಾತ್ಮಕವಾಗಿ ಯೋಚನೆ ಮಾಡುವಂಥವ್ರು, ಔಟ್ಸೈಡ್ ಅಲ್ಲಿ ಬೇರೆ ಬೇರೆ ಪ್ರಾಬ್ಲಮ್ ಕಾಣ್ತಾ ಇದೆ ಹೊರಗಡೆಯಿಂದ. ನಿದ್ದೆ ಚೆನ್ನಾಗಿ ಬರೋದಿಲ್ಲ, ಆತ್ಮವಿಶ್ವಾಸ ಇಲ್ಲ, ಧೈರ್ಯ ಇಲ್ಲ, ಬೇರೆ ಬೇರೆ ರೀತಿಯ ಯೋಚನೆಗಳು, ಅನಾರೋಗ್ಯದ ಸಮಸ್ಯೆ, ದುಡ್ಡಿನ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಶಾಂತಿಯ ಕೊರತೆ ಇದೆ, ಆರ್ಗ್ಯುಮೆಂಟ್ಗಳಾಗ್ತವೆ, dash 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 dash. ಅದು ಹೊರಗಡೆಯ ಸಿಂಪ್ಟಮ್ಗಳು.
ಅದರದ್ದು ರೂಟ್ ಎಲ್ಲಿದೆ, ಅದರದ್ದು ಬೇರು ಎಲ್ಲಿದೆ ಅಂತಂದ್ರೆ ಈ ಚಕ್ರಗಳಲ್ಲಿ ಇದೆ, ಈ ಸೂಕ್ಷ್ಮ ಶರೀರಗಳಲ್ಲಿ ಇದೆ, ಈ ಆರಾದಲ್ಲಿ ಇದೆ. ಸೊ ನಾವಿವಾಗ ದುಡ್ಡಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಹೊರಗಡೆ ಇದ್ದಾಗ ಹೊರಗಡೆ ಮಾತ್ರ ಸೊಲ್ಯೂಷನ್ ಹುಡ್ಕೋದು ಜಾಣತನದ ಕೆಲಸ ಅಲ್ಲ. ನಾವು ಜಾಣರಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಅದೆಲ್ಲದಕ್ಕೂ ಮೂಲವಾಗಿರುವಂತಹ ಈ ಚಕ್ರಗಳಲ್ಲಿರುವಂತಹ ಇಂಬ್ಯಾಲೆನ್ಸಸ್ ಅನ್ನ ಸರಿ ಮಾಡ್ಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಆದಂತ ಮಾಹಿತಿ ಇಡೀ ವೆಬಿನಾರ್ ಇತ್ತು. ಇದು ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಚಾಟ್ ಬಾಕ್ಸ್ ಅಲ್ಲಿ ಸಿ ಸಿ ಅಂತ ಟೈಪ್ ಮಾಡಿ. This is the most important crucial part of the whole webinar. ಇಲ್ಲಿ ತನಕ ನಾನು ನಿಮ್ಮ ಲೈಫ್ ನ ಪ್ರಾಬ್ಲಮ್ಸ್ ಬಗ್ಗೆ ಇಲ್ಲಿ ತನಕ ಮಾತಾಡ್ಲೇ ಇಲ್ಲ ಅಲ್ವಾ? ಯಾಕೆ ಅಂತಂದ್ರೆ ಎರಡು ರೀಸನ್. ಒಂದು, ನಾವ್ ಏನು ಕೆಟ್ಟದನ್ನ ಯೋಚನೆ ಮಾಡ್ತೀವೋ ಅದು ಜಾಸ್ತಿ ಆಗ್ತಾ ಹೋಗ್ತದೆ. ಕೆಟ್ಟದು ಅಂತಲ್ಲ, ಕೆಟ್ಟದಾಗ್ಲಿ ಒಳ್ಳೇದಾಗ್ಲಿ ಯಾವ್ದರ ಬಗ್ಗೆ ನಮ್ಮ ಗಮನ ಹೋಗ್ತದೋ ಅದು ಎಕ್ಸ್ಪಾಂಡ್ ಆಗತ್ತೆ. ಇದೊಂದು ಲಾ, ಇದೊಂದು ರೂಲ್. ಅದಕ್ಕೋಸ್ಕರ ಪ್ರಾಬ್ಲಮ್ಸ್ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡ್ಲಿಕ್ಕಿಲ್ಲ. ನಾವು ಯೋಚನೆ ಮಾಡೋದು ಯಾವ್ದ್ರ ಬಗ್ಗೆ? ಪರಿಹಾರದ ಬಗ್ಗೆ. ಇದನ್ನ ಹೇಗೆ ಸರಿ ಮಾಡಬಹುದು. ಸೊ ನಮ್ಮ ಫೋಕಸ್ ಏನಿದೆ ಅಂತಂದ್ರೆ ಪ್ರಾಬ್ಲಮ್ ಯಾಕೆ ಬರುತ್ತೆ ಅಂತ ತಿಳ್ಕೊಳ್ಳೋದು, ಪ್ರಾಬ್ಲಮ್ಗೆ ನಾವು ಏನ್ ಮಾಡಬಹುದು ಅಂತ ತಿಳ್ಕೊಳ್ಳೋದು, ಮತ್ತೆ ಅದನ್ನ ಮಾಡೋದು. ಇದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು, ಅದು ತುಂಬಾ ಮುಖ್ಯ. ಸೊ ಇದಕ್ಕೆ ಒಂದು ತುಂಬಾ ಅದ್ಭುತವಾದಂತಹ ಒಂದು ವಿದ್ಯೆ ರೇಖಿ ಅಂತ ಹೇಳ್ತಾರೆ. ಸೊ ಅದನ್ನ ಟೈಪ್ ಮಾಡಿ ಒಂದ್ಸರಿ. ಅದಕ್ಕೂ ಮುಂಚೆ ನಿಮ್ಮ ಹತ್ರ ಕೇಳ್ತೀನಿ ನಾನು, ಎಷ್ಟು ಜನಕ್ಕೆ ನಿಮ್ಗೆ ಈ ರೇಖಿಯ ಒಂದು ರೀತಿಯ ಪರಿಚಯ ಇದೆ ಒಂದು ಸ್ವಲ್ಪ ಅಂತವ್ರು ಆರ್ ಅಂತ ಟೈಪ್ ಮಾಡಿ. If you know reiki, ನಿಮ್ಗೆ ಗೊತ್ತಿದ್ರೆ. ಇಲ್ಲ ಇದು ಫಸ್ಟ್ ಟೈಮ್ ಕೇಳಿಸ್ಕೊತಾ ಇದ್ದೀರಿ ಅಂತಂದ್ರೆ you can type same new new ಅಂತ ಟೈಪ್ ಮಾಡಿ. ಓಕೆ, ಧೀರಜ್ ಅವ್ರಿಗೆ ಗೊತ್ತಿದೆ, ಮಹಾದೇವಪ್ಪವ್ರಿಗೆ ಗೊತ್ತಿದೆ, ನ್ಯೂ ನ್ಯೂ ನ್ಯೂ. ಯಾ, ನಮ್ಮ ಮೆಂಬರ್ಸ್ ತುಂಬಾ ಜನ ರೇಖಿ ರೇಖಿ ಆರ್ ಆರ್ ಅಂತ ಟೈಪ್ ಮಾಡ್ತಾ ಇದ್ದೀರಿ. As I said, I keep repeating, silver members, gold members, diamond members, ನಿಮ್ಮ ಸಮಯವನ್ನ ಇಲ್ಲಿ ಕಳೆಯುವಂತ ಅವಶ್ಯಕತೆ ಇಲ್ಲ. Okay, you may exit. ನೀವು ಹೈಸ್ಕೂಲು ಡಿಗ್ರಿ ಎಲ್ಲ ಆದಂತವ್ರು ಮತ್ತೆ ಬಂದು ಎಲ್ ಕೆ ಜಿನಲ್ಲಿ ಕುತ್ಕೊಳ್ಳೋ ಅವಶ್ಯಕತೆ ಇಲ್ಲ. This is for new people to introduce, ಒಂದು ಕನೆಕ್ಷನ್ ಅನ್ನ ಕೊಡ್ಲಿಕ್ಕೋಸ್ಕರ ಈ ಸೆಷನ್ ಮಾಡ್ತಾ ಇರುವಂತದ್ದು. ಒಂದು ಕನೆಕ್ಷನ್ ನನ್ಗೆ ಮತ್ತು ಹೊಸ ವ್ಯಕ್ತಿಗಳಿಗೆ. ಇನ್ನೊಂದು ಮುಖ್ಯ ಈಗ ನಾನು ಮಾಡ್ತಾ ಇರುವಂತದ್ದು ಅಂತಂದ್ರೆ ರೇಖಿ ಅನ್ನುವಂಥ ತತ್ವ ಮತ್ತು ನಿಮ್ಮ ಜೊತೆಗೆ ಈ ಕನೆಕ್ಷನ್ ಅನ್ನ ಮಾಡ್ಲಿಕ್ಕೆ ನಾನು ಉಪಯೋಗಿಸ್ಕೊಳ್ಳಿಕ್ಕೆ ಬಳಸ್ತೇನೆ. So for all people who said new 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 ಅಂತ ಯಾರು ಟೈಪ್ ಮಾಡಿದಿರಿ, ನಿಮ್ಗೋಸ್ಕರ I will give you ನಾವು next ಒಂದು ಐದು ನಿಮಿಷ ರೇಖಿ ಬಗ್ಗೆ ನಾನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ರೇಖಿ ಅಂತಂದ್ರೆ ಏನು, ಎಲ್ಲಿಂದ ಬಂತು, ನಾವು ಅದನ್ನ ಹೇಗೆ ಕಲಿಬಹುದು, ಯಾವ ಲೆವೆಲ್ ಅಲ್ಲಿ ಏನು ಸಿಗುತ್ತೆ ನಿಮ್ಗೆ, ಅದನ್ನ ಕಲೀಲಿಕ್ಕೆ ನಾನು ಕಲಿಸ್ಲಿಕ್ಕೆ ನಾನು ಇವಾಗ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್, ಈ ರೇಖಿ ಅಂತಂದ್ರೆ ಅರ್ಥ, ಶಬ್ದಾರ್ಥ ಏನು? ವಿಶ್ವ ಶಕ್ತಿ. ರೇ ಅಂತಂದ್ರೆ ವಿಶ್ವ, ಕಿ ಅಂತಂದ್ರೆ ಶಕ್ತಿ. ತುಂಬಾ ಜನ ನಂಗೆ ಮೆಸೇಜ್ ಮಾಡಿ ಕೇಳ್ತಾರೆ, ನಂಗೆ ಕೈ ರೇಖೆ ನೋಡಿ ಹೇಳ್ತೀರಾ ಅಂತ. ರೇಖಿ ಅಂತಂದ್ರೆ ರೇಖಿ ಮಾ ನಾನ್ ರೇಖಿ ಮಾಸ್ಟರ್ ಅಂತ ಹೇಳಿದ್ಕೊಂಡ್ರೆ ಹಾಗಾದ್ರೆ ಕೈ ರೇಖೆ ನೋಡಿ ಹೇಳ್ತಾರೆ ಬಹುಶಃ. ಅದಲ್ಲ, ಕೈ ರೇಖೆ ನೋಡೋದಲ್ಲ ರೇಖಿ ಅಂತಂದ್ರೆ. ಇನ್ನ ಕೆಲವರು ತಿಳ್ಕೊಳ್ತಾರೆ ಈ ಟೆರರಿಸ್ಟ್ ಗಳೆಲ್ಲ ಆಕ್ಚುಲ್ ಆದಂತ ಕ್ರೈಮ್ ಮಾಡೋದಕ್ ಮುಂಚೆ ರೇಖಿ ಮಾಡೋದು ಅಂತ ಕೇಳ್ತಾರೆ. ಸೊ ಪೊಲೀಸರು ಕೂಡ ಒಂದು ರೇಖಿ ಮಾಡಿಸ್ತಾರೆ, ಅದೊಂದು ಸರ್ವೆ ಮಾಡೋದು ಅನ್ನೋ ರೀತಿಯಲ್ಲಿ ರೇಖಿ ಅಂತ ಹೆಸರು. ಅದು ಬೇರೆ. ಇಲ್ಲಿ ರೇಖಿ ಅಂತಂದ್ರೆ ವಿಶ್ವ ಶಕ್ತಿ, ವಿಶ್ವದಲ್ಲಿನ ಶಕ್ತಿ. ಜಪಾನ್ ಭಾಷೆ ಶಬ್ದ ಇದು. ಇದರ ಮೂಲ ಹುಡುಕ್ತಾ ಹೋದ್ರೆ ಭಾರತದ್ದೇನೆ ಇದು. ಭಾರತದ ಋಷಿಮುನಿಗಳ ಆಶೀರ್ವಾದ. ಅದು ಸ್ವಲ್ಪ ಹೀಗ್ ಹೋಗಿ ಆಚೆ ಆಚೆಯಿಂದ ಬಂತು. ಅನ್ಫಾರ್ಚುನೇಟ್ಲಿ ಏನಾಗಿತ್ತು ನಮ್ಗೆ, ನಮ್ಮ ಭಾರತದಲ್ಲಿ ಇನ್ನೂರು, ಮುನ್ನೂರು, ನಾಲ್ನೂರು, ಐನೂರು, ಸಾವಿರ ವರ್ಷಗಳ ಹಿಂದೆ ಇದ್ದಂತಹ ಈ ಅದ್ಭುತವಾದಂತಹ ವಿದ್ಯೆ, ನಮ್ಮ ಗುರುಕುಲಗಳಲ್ಲಿ ಗುರುಗಳು ಶಿಷ್ಯಂದ್ರಿಗೆ ಕಲಿಸ್ತಾ ಇದ್ದಂತಹ ವಿದ್ಯೆ ಅನ್ಫಾರ್ಚುನೇಟ್ಲಿ ಗುರುಕುಲಗಳೆಲ್ಲ ನಾಶ ಆಗಿ ಕೆಲವೊಂದ್ ಕಡೆ ಸಾಕಷ್ಟು ಜನ ಸಾಯಿಸಿ ಎಲ್ಲರನ್ನ ನಮ್ಮ ನಲಂದ ತಕ್ಷಶಿಲಾದಲ್ಲಿ ಇದ್ದಂತಹ ಅಮೂಲ್ಯ ಗ್ರಂಥಗಳನ್ನೆಲ್ಲ ಸುಟ್ಟಾಕಿದ್ರು. ಸುಟ್ಟಾಕಿದ್ದು ಎಷ್ಟು? ಆರು ತಿಂಗಳು ಉರಿತಾ ಇತ್ತಂತೆ. ಜಸ್ಟ್ ಇಮ್ಯಾಜಿನ್ ಎಷ್ಟು ಪುಸ್ತಕ ಇರ್ಬೋದು ಅಂತ. ಒಂದ್ಸರಿ ಹಾಕಿದ ಬೆಂಕಿ ಆರು ತಿಂಗಳು ಉರಿತಾ ಇತ್ತಂತೆ ಆ ಪುಸ್ತಕಗಳು. ಅಷ್ಟು ದೊಡ್ಡ ಲೈಬ್ರರಿ. ಅನ್ಫಾರ್ಚುನೇಟ್ಲಿ ಎಲ್ಲ ಹೊಟ್ಟೋಯ್ತು. ಸೊ ಜೊತೆಗೆ ಏನಾಯ್ತು, ಫಾರ್ಚುನೇಟ್ಲಿ ಪ್ರಾಬಬ್ಲಿ ನೈನ್ಟೀನ್ ಸೆಂಚುರಿದಲ್ಲಿ, ಒಂದು ಶತಮಾನದ ಹಿಂದೆ ಒಬ್ಬ ವ್ಯಕ್ತಿ ಮಿಕಾವೋ ಉಸುಯಿ ಅಂತ ಜಪಾನ್ ದೇಶದವರು, ಇವರು ಟಿಬೆಟಿಯನ್ನ ಕೆಲವು ಬೌದ್ಧ ಭಿಕ್ಷುಗಳ ಹತ್ರ ಮಾತಾಡ್ತಾ ಅವರಿಗೊಂದು ಮಂತ್ರ ಸಿಕ್ತು. ಆ ಮಂತ್ರವನ್ನು ಉಪಯೋಗಿಸಿಕೊಂಡು ತಪಸ್ಸು ಮಾಡ್ತಾರೆ ಮೌಂಟ್ ಕುರಾಮ ಅನ್ನುವಂತಹ ಪರ್ವತ ಪ್ರದೇಶದಲ್ಲಿ. ಆ ಪರ್ವತ ಪ್ರದೇಶದಲ್ಲಿ ಅವರಿಗೆ ಅನುಭೂತಿ ಆಗುತ್ತೆ. ತಪಸ್ಸಿನ ಕೊನೆಯಲ್ಲಿ ಅವರಿಗೆ ಒಂದು ರೀತಿಯ ಸಿದ್ಧಿ ಆಗ್ತದೆ. ಅದನ್ನ ಅವರು ರೇಖಿ ಅಂತ ಕರೆದ್ರು. ಅದರಿಂದ ಏನಾಯ್ತು, ಅವರಿಗೆ ದೇಹದಲ್ಲಿ ಆಗ್ತಾ ಇರುವಂತಹ ಯಾವುದೇ ನೋವನ್ನ ಸರಿಪಡಿಸೋದಕ್ಕೆ ಸುಮ್ನೆ ದೇಹದ ಮೇಲೆ ಕೈಯನ್ನು ಹೀಗೆ ಇಟ್ಕೊಂಡಾಗ ಅಲ್ಲಿರುವಂತಹ ನೋವು ಮಾಯ ಆಗ್ತಾ ಬಂತು. ಸಾಕಷ್ಟು ಜನರಿಗೆ ಸುಮಾರು ಏಳೆಂಟು ವರ್ಷ ಅದನ್ನ ಹೀಲ್ ಮಾಡ್ತಾ ಬಂದ್ರು. ಆ ನಂತರ ಜುಜಿರೋ ಹಯಾಶಿ ಅನ್ನುವಂತ ಒಬ್ಬ ವ್ಯಕ್ತಿ, ಇನ್ಫ್ಯಾಕ್ಟ್ ಅವರ ಫೋಟೋವನ್ನ ನಿಮ್ಗೆ ತೋರಿಸ್ತೀನಿ, ಅವರು ಈ ರೇಖಿ ವಿದ್ಯೆಯನ್ನ ಹಯಾಶಿ ಉಸುಯಿ ಅವರ ಹತ್ರ ಕಲಿತಾರೆ. ಅವರು ಡಾಕ್ಟರ್ ಆಗಿದ್ದಂಥವ್ರು. ಸೊ ಅವರಿಗೆ ಪೇಷಂಟ್ಸ್ ಜಾಸ್ತಿ ಜನ ಬರ್ತಾ ಇದ್ರು. ಆ ಪೇಷಂಟ್ಸಿಗೆ ಡಾಕ್ಟರ್ ಕೊಡ್ತಾ ಇರುವಂತಹ ಪ್ರಿಸ್ಕ್ರಿಪ್ಷನ್ ಮಾತ್ರೆಗಳು ಏನ್ ಕೊಡ್ತಾ ಇದ್ರು ಅದ್ರ ಜೊತೆ ಜೊತೆಗೆ ಪಕ್ಕದಲ್ಲೇನೆ ರೇಖಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ರಂತೆ.
ಇವರು ಜುಜಿರೋ ಹಯಾಶಿ ಎರಡನೇವರು, ಇವರು ಉಕ ಮಿಕಾವೋ ಉಸುಯಿ ಮೊದಲನೇವರು. ಜುಜಿರೋ ಹಯಾಶಿ ಅವರಿಂದ ಯಮಗುಚಿ ಅಂತ ಒಂದು ಫ್ಯಾಮಿಲಿ ಜಪಾನ್ನಲ್ಲಿ, ಮತ್ತೆ ಟಕಾಟ ಅಂತ ಇನ್ನೊಬ್ರು ಅಮೆರಿಕದವರು ಇದನ್ನ ಕಲ್ತರು. ಜಗತ್ತಿನಾದ್ಯಂತ ಈ ವಿಚಾರ ಹೆಚ್ಚು ಜನರಿಗೆ ಪ್ರಚಾರ ಆಗ್ತಾ ಬಂತು. ವಿಲಿಯಂ ಹಾ, ವಿಲಿಯಂ ರ್ಯಾಂಡ್, ಆರ್ಜ್ವಾ ಪೀಟರ್, ವಾಲ್ಟರ್ ಲುಬೆಕ್, ಹೀಗೆ ಬೇರೆ ಬೇರೆ ರೇಖೆಯ ಮಾಸ್ಟರ್ಸ್ಗಳು ಈಗ ಜಗತ್ತಿನಲ್ಲಿ ಪ್ರಸಿದ್ಧವಾಗಿರುವಂತವ್ರು. ಅದರಲ್ಲಿ ಕೂಡ ಇನ್ನೊಬ್ರು ಕೂಡ ವಿಲಿಯಂ ಲೀ ರ್ಯಾಂಡ್ ಅಂತ ಅಮೆರಿಕದವರು ಇದ್ದಾರೆ. ಬಟ್ ನನಗೆ ಈ ವಿದ್ಯೆ ಫಸ್ಟ್ ಟೈಮ್ ನಂಗೆ ಸಿಕ್ಕಿರುವಂತದ್ದು ರಂಜಿತ್ ಸತ್ಯರಾಜ್ ಅನ್ನುವಂಥ ಗುರುಗಳ ಹತ್ರ. ಅವರ ಫೋಟೋವನ್ನ ನಾನಿಲ್ಲಿ ತೋರಿಸ್ತೀನಿ ನಿಮ್ಗೆ. ಇವರು ನೈಂಟಿ ಸಿಕ್ಸ್ ಅಲ್ಲಿ ನಾನು ಫಸ್ಟ್ ರೇಖೆ ದೀಕ್ಷೆಯನ್ನ ಪಡ್ಕೊಂಡೆ. ಆನಂತರ ಇನ್ನೊಬ್ಬರಿಗೆ ರೇಖೆಯನ್ನ ಕಲಿಸೋದಿಕ್ಕೆ ಬಾಲಕೃಷ್ಣ ಗುರೂಜಿ ಅಂತ ಬೆಂಗಳೂರಿನವರು, ಇವ್ರ ಹತ್ರ ನಾನು ಕಲ್ತ್ಕೊಂಡೆ. ಇವ್ರನ್ನ ನೀವು ನೋಡಿರ್ತೀರಾ, ಕೆಲವೊಂದು ಜಿ ಜಿ ಕನ್ನಡದಲ್ಲಿ ಟಿವಿ ಚಾನೆಲ್ ನಲ್ಲಿ ಅಡಿಗೆಯನ್ನ ಆ ಹೇಳ್ಕೊಡೋದಕ್ಕೆ ಬರ್ತಾ ಇದ್ರು. ಅದಕ್ಕೂ ಹಿಂದೆ ಟಿವಿ ನೈನ್ ನಲ್ಲಿ ಆ, ಇವರ ಪ್ರೋಗ್ರಾಮ್ಗಳು ಬರ್ತಾ ಇತ್ತು. ಸೊ ತುಂಬಾ ಪಾಪ್ಯುಲರ್ ಆದಂತಹ ಫಿಗರ್ ಇವರು ಕರ್ನಾಟಕದಲ್ಲಿ. ಸೊ ಇವರ ಹತ್ರ ನಾನು ರೇಖೆಯನ್ನ ಕಲ್ತ್ಕೊಂಡೆ. ಆನಂತರ I started teaching also, ಬೇರೆಯವರಿಗೆ ಟೀಚ್ ಮಾಡೋದು ಕೂಡ ಸ್ಟಾರ್ಟ್ ಮಾಡಿದೆ. ಸೊ ಅದರದ್ದು ಒಂದು ಸಣ್ಣ ಸ್ಟೋರಿ ಇದೆ, ಸ್ಟೋರಿ ನಾನು ಸ್ವಲ್ಪ ನಂತರ ಹೇಳ್ತೀನಿ ನಿಮ್ಗೆ. ಈಗ ರೇಖೆಯನ್ನ ಕಲಿಯೋದಿಕ್ಕೆ ಎಷ್ಟು ಲೆವೆಲ್ ನಲ್ಲಿ ಕಲಿಬೇಕು ಅನ್ನೋದನ್ನ ನೋಡೋಣ. ಫಸ್ಟ್ ಲೆವೆಲ್ ಅಲ್ಲಿ ನಮ್ಮ ದೇಹದ ಸುಮಾರು ಇಪ್ಪತ್ನಾಲ್ಕು ಪ್ರಮುಖ ಭಾಗಗಳಿಗೆ ನಾವು ರೇಖೆಯನ್ನ ಹೇಗೆ ತಗೊಳ್ಳೋದು ಅನ್ನೋದನ್ನ ಕಲಿತೀವಿ. ಹೀಗೆ ದೇಹದ ಒಂದೊಂದು ಭಾಗಕ್ಕೂ ಕೂಡ ಸುಮಾರು ಮೂರ್ ಮೂರ್ ನಿಮಿಷ ಕೈಯನ್ನ ಹೀಗೆ ಇಟ್ಕೊಂಡು ರೇಖೆಯನ್ನ ತಗೊಳ್ಳುವಂಥದ್ದು ಮೊದಲನೆಯ ಹಂತದಲ್ಲಿ ಹೇಳ್ಕೊಡುವಂಥದ್ದು. ಕೈಯಲ್ಲಿ ಮುಟ್ಟಿ ಮಾತ್ರ ಚಿಕಿತ್ಸೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಎರಡನೇ ಇದರಲ್ಲಿ ಚಿಹ್ನೆಗಳು ನಾನು ಆವಾಗಲೇ ಹೇಳಿದೆ, ಒಂದೊಂದು ಚಕ್ರಕ್ಕೂ ಕೂಡ ಬ್ಯಾಲೆನ್ಸ್ ಮಾಡೋದಕ್ಕೆ ಒಂದೊಂದು ಚಿಹ್ನೆ. ಸೊ ರೇಖಿ ಲೆವೆಲ್ ಟೂ ನಲ್ಲಿ ನಮ್ಗೆ ಮೂರು ಚಿಹ್ನೆ ಸಿಗುತ್ತೆ. ಇದನ್ನು ಉಪಯೋಗಿಸ್ಕೊಂಡು ದೂರ ಚಿಕಿತ್ಸೆ ಕೂಡ ಮಾಡ್ಲಿಕ್ಕಾಗುತ್ತೆ. ದೂರ ಚಿಕಿತ್ಸೆ ಅಂದ್ರೆ ನೀವು ಇಲ್ಲಿದ್ದೀರಿ, ನಿಮ್ಮ ಮನೆಯವರು ಎಲ್ಲೋ ಇದ್ದಾರೆ, ಆ ದೂರದಲ್ಲಿರೋರ್ನೇ ನೀವು ಕಲ್ಪನೆ ಮಾಡ್ಕೊಂಡು ಇಲ್ಲಿಂದಾನೇ ಸಿಂಬಲ್ಸ್ ಗಳನ್ನ ಹಾಕಿ ಹೀಲಿಂಗ್ ಮಾಡುವಂತಹ ಒಂದು ಟೆಕ್ನಿಕ್. ರೇಖಿ ಭಾಗ ಮೂರರಲ್ಲಿ ಇನ್ನ ಒಂದು ಎಕ್ಸ್ಟ್ರಾ ಸಿಂಬಲ್ ಸಿಗುತ್ತೆ, ಪವರ್ಫುಲ್ ಸಿಂಬಲ್ ಸಿಗುತ್ತೆ. ತೀವ್ರತರವಾದಂತಹ ಕಾಯಿಲೆ ಅಂದ್ರೆ ಇವಾಗ ಹಾರ್ಟ್ ಪೇಷಂಟ್ ಇರ್ತಾರೆ, ಕಿಡ್ನಿ ಪೇಷಂಟ್ಸ್ ಇರ್ತಾರೆ, ಎಪಿಲೆಪ್ಸಿ ಸಮಸ್ಯೆಯವರು, ಮೂರ್ಛೆ ರೋಗ ಇದ್ದಂಥವ್ರು, ಇಂಥವರಿಗೆಲ್ಲ we need some extra level of care, right? ಅವರಿಗೆ ನಾಲ್ಕನೆಯ ಚಿಹ್ನೆ ಸಿಗುತ್ತೆ. ಅಂಡ್ ಕೊನೆಯದರಲ್ಲಿ ಇನ್ನೊಬ್ಬ ವ್ಯಕ್ತಿಗೆ ಟೀಚಿಂಗ್ ಮಾಡೋದು ಹೇಗೆ, ರೇಖೆಯನ್ನ ಇನ್ನೊಬ್ಬರಿಗೆ ಹೇಳ್ಕೊಡೋದು ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರುತ್ತೆ. ಸೊ ಇದಿಷ್ಟು ನಿಮ್ಗೆ ಕ್ಲಿಯರ್ ಆಯ್ತು ಅಂತಂದ್ರೆ ಒಂದ್ಸರಿ ಚಾಟ್ ಬಾಕ್ಸ್ ಅಲ್ಲಿ ಆರ್ ಫೋರ್ ಅಂತ ಟೈಪ್ ಮಾಡಿ. ಆರ್ ಫೋರ್ ಅಂತಂದ್ರೆ Reiki are in taught in four levels, ನಾಲ್ಕು ಲೆವೆಲ್ ಅಲ್ಲಿ ರೇಖೆಯನ್ನ ಕಲಿಸ್ಲಿಕ್ಕಾಗತ್ತೆ. ಸೊ ರೇಖೆಯ ವಿದ್ಯೆ ನಮ್ಗೆ ಕರಗತ ಆಗ್ಬೇಕು ಅಂತಂದ್ರೆ ಫಸ್ಟ್ ಆಫ್ ಆಲ್ ರೇಖಿ ಶಕ್ತಿ ನಮ್ಮೆಲ್ಲರಲ್ಲಿಯೂ ಕೂಡ ಹುಟ್ಟಿದಾಗಿಂದ ಹರಿತಾನೇ ಇರ್ತದೆ.
ಆದ್ರೆ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ರೀತಿಯ ಬ್ಲಾಕೇಜಸ್ಗಳು ನಮ್ಮ ಲೈಫಲ್ಲಿ ಬಂದಾಗ ಆಲ್ that situations ಅಲ್ಲಿ ರೇಖಿ ಶಕ್ತಿಯ ಪ್ರವಾಹ ಕಮ್ಮಿ ಆಗುತ್ತೆ. It will come down, right? Come down. ಅದನ್ನ ಮತ್ತೊಂದ್ಸರಿ ಜಾಸ್ತಿ ಎನರ್ಜೈಸ್ ಮಾಡೋದಕ್ಕೋಸ್ಕರ ರೇಖಿಯ ಗುರುದೀಕ್ಷೆ ಅಥವಾ ಶಕ್ತಿಪಾತ ಕ್ರಿಯೆ ಅಂತ ಹೇಳ್ತಾರೆ. ಈ ಕ್ರಿಯೆಯಲ್ಲಿ ಏನಾಗುತ್ತೆ ಅಂತಂದ್ರೆ, ಒಬ್ಬ ಗುರು ತನ್ನ ಸ್ಟೂಡೆಂಟ್ಸ್ ಗಳಿಗೆ ಅವನನ್ನ ರೇಖಿ ಚಾನಲ್ ಆಗಿ ಮಾಡುವಂತಹ ಒಂದು ಪ್ರಕ್ರಿಯೆ, ಮಾನಸಿಕವಾಗಿ ಮಾಡುವಂತಹ ಪ್ರಕ್ರಿಯೆ. ಆ ಸಂದರ್ಭದಲ್ಲಿ ಅವರ ದೇಹದಲ್ಲಿರುವಂತಹ ಚಕ್ರಗಳಲ್ಲಿರುವಂತಹ ಅಡೆತಡೆಗಳು, ವಿಶ್ವಶಕ್ತಿಯ ಪ್ರವಾಹ ಕಾರಣದಿಂದಾಗಿ ಸೂಕ್ಷ್ಮ ಶರೀರದಲ್ಲಿರುವಂತಹ ಅಡೆತಡೆಗಳು, ಆರಾದಲ್ಲಿರುವಂತಹ ಏನಾದ್ರೂ ಅವಶ್ಯಕತೆ ಇಲ್ಲದಿರುವಂತಹ ಶಕ್ತಿ, ಅದೆಲ್ಲವೂ ಕೂಡ ಕ್ಲಿಯರ್ ಆಗಿ, ಇದಕ್ಕೆ ಪಾಚಿ ಕಟ್ಟಿದೆ ಅಂತ ಅನ್ಕೊಳ್ಳಿ ಫಾರ್ ಎಕ್ಸಾಂಪಲ್, ಅದಕ್ಕೆ ನಾವು ಆ ಬೇರೆ ಏನೋ ಕೆಮಿಕಲ್ಸ್ ಹಾಕಿ ಚೆನ್ನಾಗಿ ತಿಕ್ಕಿ ಉಜ್ಜಿ ಕ್ಲೀನ್ ಮಾಡ್ತೀವಲ್ವಾ, ಆ ತರದ ಒಂದು ಪ್ರಕ್ರಿಯೆ ಗುರುದೀಕ್ಷೆ ಅಂತ ಹೇಳ್ತಾರೆ, ಶಕ್ತಿಪಾತ ಕ್ರಿಯೆ. ಸೊ ಇದಾದ ನಂತರ ನಮ್ಮ ಚಕ್ರಗಳಲ್ಲಿ, ಹಸ್ತ ಚಕ್ರಗಳಲ್ಲಿ ರೇಖಿ ಶಕ್ತಿ ಹರಿಲಿಕ್ಕೆ ಪ್ರಾರಂಭ ಆಗುತ್ತೆ. ಸೊ ಇದು ತುಂಬಾ ಪಾಪ್ಯುಲರ್ ಆದಂತಹ ಒಂದು ಅದ್ಭುತವಾದಂತಹ ವಿಧಾನ, ಟೆಕ್ನಿಕ್ ವಿಧಾನ. ಸೊ ಇದನ್ನ ನೀವು ಕಲಿಬೇಕು ಅಂತಾದ್ರೆ ನನ್ನ ಕಮ್ಯುನಿಟಿಯಲ್ಲಿ ಇದಕ್ಕೆ ಅವಕಾಶ ಇದೆ. ನೀವು ರೇಖೆಯ ಎಲ್ಲ ಹಂತಗಳನ್ನು ಕೂಡ ಕಲೀಲಿಕ್ಕೆ ಸಾಧ್ಯ ಆಗತ್ತೆ. ರೇಖೆಯ ಅಡ್ವಾನ್ಸ್ ಆದಂತಹ ಕರುಣಾ ರೇಖೆ ಅನ್ನುವಂತಹ ವಿಧಾನವನ್ನು ಕೂಡ ಕಲಿತು ನೀವು ಅಭ್ಯಾಸ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. And this is for people who want to take control of your life. ನಿಮ್ಮ ಲೈಫ್ ಅನ್ನ ನೀವು ಕಂಟ್ರೋಲ್ ತಗೋಬೇಕು ಅಂತ ಆದ್ರೆ ಈ ವಿದ್ಯೆ ನಿಮ್ಗೆ ಸಹಾಯ ಮಾಡುತ್ತೆ, ಅಷ್ಟು ನಾನು ಹೇಳ್ಬೋದು. ಸೊ ಒಂದು ಕ್ರಾಸ್ ಚೆಕ್ ನಿಮ್ಮ ಹತ್ರ ಕೇಳ್ತಾ ಇರುವಂತದ್ದು, ಇವತ್ತಿನ ಈ ಸೆಷನ್ ಸುಮಾರು ಒಂದು ಗಂಟೆ ನಾವು ಇವಾಗ ಕಳೆದ್ವಿ, ನಿಮ್ಗೆ ಉಪಯುಕ್ತ ಅಂತ ಅನ್ನಿಸ್ತಾ? Did you learn something? ಏನೋ ಒಂದು ಹೊಸ ವಿಚಾರ ಕಲ್ತ್ರ? If S, chat box ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. If you have learn something new, you can type yes. So this is what I had to cover in my one hour. One hour ನಾನು ಏನು ಕವರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ ಅಂತಂದ್ರೆ, this is what I had to cover. ನನ್ನ ಮನಸ್ಸಲ್ಲಿರುವಂತದ್ದು ನಾನು ಅವಾಗಲೇ ಹೇಳಿದ ಹಾಗೆ ಈ ಮಾಹಿತಿಯನ್ನ ಇನ್ನ ಸಾವಿರಾರು ನೂರಾರು ಜನರಿಗೆ ನಾನು ಅದನ್ನ ಪಾಸ್ ಮಾಡ್ಬೇಕು ಅನ್ನುವಂಥದ್ದು. ಇದಕ್ಕೆ ನೀವು ಒಪ್ತೀರಿ ಅಂತಂದ್ರೆ ನಿಮ್ಮಿಂದ ಒಂದು ನನ್ನ ಸಣ್ಣ ರಿಕ್ವೆಸ್ಟ್ ನೀವು ಫುಲ್ಫಿಲ್ ಮಾಡ್ಲಿಕ್ಕೆ ಆಗತ್ತಾ? If S, ನನ್ಗೆ ಈ ಲಿಂಕ್ ನಲ್ಲಿ ಒಂದು ಫೈವ್ ಸ್ಟಾರ್ ಫೀಡ್ಬ್ಯಾಕ್ ಅನ್ನ ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಇಲ್ಲೊಂದು ಲಿಂಕ್ ಹಾಕ್ತಾ ಇದ್ದೇನೆ, ಆ ಲಿಂಕ್ ನಲ್ಲಿ ದಯವಿಟ್ಟು ನಿಮ್ಮ ಫೈವ್ ಸ್ಟಾರ್ ಫೀಡ್ಬ್ಯಾಕ್ ಅನ್ನ ಹಾಕಿ. ಸೊ ಏನಾಗತ್ತೆ ಅಂತಂದ್ರೆ, someone else who wants to know about chakras, ಸೂಕ್ಷ್ಮ ಶರೀರಗಳ ಬಗ್ಗೆ, ಚಕ್ರಗಳ ಬಗ್ಗೆ, ರೇಖೆಯ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ he will be able to.